ಇನ್ನು ಬಾಗಲಕೋಟೆ ಕಾಂಗ್ರೆಸ್ ಲೋಕಸಭಾ ಟಿಕೆಟ್ ಮಿಸ್ ಆದಂತಹ ಹಿನ್ನೆಲೆ ಟಿಕೆಟ್ ಆಕಾಂಕ್ಷಿ ರಕ್ಷಿತಾ ಈಟಿ ಸಹ ಕಣ್ಣೀರು. ಗಳಗಳನೆ ಅತ್ರು ಬಾಗಲಕೋಟೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ. ನಾನೋರ್ವ ಹಿಂದುಳಿದ ವರ್ಗಗಳ ಹೆಣ್ಣು ಮಗಳು, ನಾನೂ ಸಹ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದೇನೆ, ಟಿಕೆಟ್ ಸಿಗದೇ ಇರೋದಕ್ಕೆ ನೋವಾಗಿದೆ ಅಂತ ರಕ್ಷಾ ಅವ್ರು ಹೇಳ್ತಾರೆ. ಏನೇ ಆದರೂ ಹಿರಿಯರ ಮಾತಿನಂತೆ ನಡೆದುಕೊಳ್ತೇನೆ, samyuktha patil ಪರ ನಿಂತು ಪ್ರಚಾರ ಮಾಡ್ತೇನೆ, ಮುಂದೆ ಪಕ್ಷ ನನ್ನನ್ನ ಬೆಂಬಲಿಸೋ ವಿಶ್ವಾಸ ನನಗಿದೆ ಅಂತ ರಕ್ಷಿತಾ ಈಟಿ ಹೇಳಿದ್ದಾರೆ.
ರಾಜ್ಯದ ವಿವಿಧ ಕ್ಷೇತ್ರಗಳಿಗೆ ಕಾಂಗ್ರೆಸ್ ಪಕ್ಷ ತನ್ನ ಅಭ್ಯರ್ಥಿಗಳನ್ನು ಅಧಿಕೃತವಾಗಿ ಪ್ರಕಟಣೆ ಮಾಡಿರುವಂಥದ್ದು. ಇವುಗಳ ಮಧ್ಯೆ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಿಂದ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ samyuktha patil ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಏನಂತಂದರೆ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಜನರ ಆಕಾಂಕ್ಷೆಗಳಿದ್ದರು, ಸಾಧಕ ಬಾಧಕಗಳು ಕೂಡ ನಡೀತಾ ಇದ್ದಾವೆ. ಇವುಗಳ ಮಧ್ಯೆ ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ಏನೊಂದು ಬಾಗಲಕೋಟೆ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ರಕ್ಷಿತಾ ಈಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದು ಮೇಡಮ್, ಇವತ್ತು ಪಕ್ಷ samyuktha patil ಅವರಿಗೆ ಟಿಕೆಟ್ ಕೊಟ್ಟಿರುವಂಥದ್ದು, ಈ ಬಗ್ಗೆ ಮೊದಲನೇದಾಗಿ ತಾವೇನು ಹೇಳ್ತೀರಾ?
ಪಕ್ಷ ಇವತ್ತು samyuktha patil ಅವ್ರನ್ನ ಅಭ್ಯರ್ಥಿ ಅಂತ ಘೋಷಣೆ ಮಾಡೈತಿ. ಇದಕ್ಕೆ ನಾನೊಂದು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷಿಣಿಯಾಗಿ ನನಗೂ ಕೂಡ ಪಕ್ಷ ಜವಾಬ್ದಾರಿ ಕೊಟ್ಟೈತಿ. ಆ ಒಂದು ನಿಟ್ಟಿನಲ್ಲಿ ನಾನು ಪಕ್ಷಕ್ಕೆ ಬೆಂಬಲ ಕೊಟ್ಟು ಅವ್ರಿಗೆ ಗೆಲ್ಲಿಸುವಂಥ ಒಂದು ಸಹಾಯ ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಈಗ ತಾವು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ ಆಗಿದ್ರಿ, ತಾವು ಕೂಡ ಸೇವೆಯನ್ನು ಮಾಡಿದ್ರಿ, ಇವತ್ತು ತಮಗೂ ಕೂಡ ಒಂದು ಟಿಕೆಟ್ ತಗೋಬೇಕಾಗಿತ್ತು ಅನ್ನುವಂಥದ್ದು.
ಹೌದು, ಇವತ್ತು ನಾನು ಕೂಡ ಒಂದು ಅಹಿಂದ ವರ್ಗದಿಂದ ಕೆಳಮಟ್ಟದ ಸಮಾಜದಿಂದ ಒಂದು ಕಾರ್ಯಕರ್ತಳಾಗಿ ಟಿಕೆಟ್ ಕೇಳಿದ್ದೆ. ಇವತ್ತು ಪಕ್ಷ ಅಂದ್ರೆ ಒಂದು ಮನೆ ಇದ್ದಂಗೆ, ಅದರಲ್ಲಿ ಹಿರಿಯರು ಒಂದೇನೋ ಯೋಚನೆ ಮಾಡಿ ಒಬ್ಬರಿಗೆ ಹಿರೇತನ ಕೊಡ್ತಾರೆ. ಇವತ್ತು ಪಕ್ಷ ಒಂದು ಯೋಚನೆ ಮಾಡಿ ಒಬ್ರಿಗೆ ಹಿರೇತನ ಕೊಟ್ಟಾರ. ಮುಂಬರುವ ದಿನದಾಗ ನನಗೆ ಭರವಸೆ ಐತಿ, ಪಕ್ಷ ನನಗೂ ಕೂಡ ಹಿರೇತನ ಕೊಡ್ತಾರೆ ಅನ್ನೋದು ಒಂದು ಭಾವನೆ ಐತಿ, ಆಶಾಭಾವನೆ ಐತಿ. ಈ ನಿಟ್ಟಿನಲ್ಲಿ ನಾನು ಪಕ್ಷದ ಪರವಾಗಿ ಜೊತೆಯಾಗಿ ಅವ್ರಿಗಿಂತ ಒಂದು ಹೆಜ್ಜೆ ಮುಂದಿಟ್ಟು ನಾನು ಗೆಲ್ಲಿಸುವಂಥ ಕೆಲಸ ನಾನು ಮಾಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.